इंडिया में हिंदी बात करो, इंडिया हिंदी बात करो।
ಕನ್ನಡದಲ್ಲಿ ಮಾತಾಡು.
ये इंडिया में कर्नाटका है, तुम कन्नड़ में बात करो।
ಏ ಕರ್ನಾಟಕ, ಕನ್ನಡದಲ್ಲಿ ಮಾತಾಡು,
तुरंत कर रहे क्या ड्यूटी कर रहे हैं?
ನೋಡ್ರಿ, ಬರೀ ಇದೆ ನಿಮ್ದು ಈ ತರ ಚರ್ಚೆಗಳು ಬೇಡ. ವಿಡಿಯೋ ನಮ್ಮ ಪ್ರೆಮಿಸಸ್ ಅಲ್ಲಿ ಮಾಡಂಗಿಲ್ಲ ರೀ.
ಕನ್ನಡದಲ್ಲಿ ಮಾತಾಡು, ಕನ್ನಡದಲ್ಲಿ ಮಾತಾಡು.
ನೀವು ಅದು ಎಲ್ಲಿ ಕಂಪ್ಲೇಂಟ್ ಮಾಡ್ತೀರಾ ಮಾಡ್ರಿ.
नहीं करेगा, करना
ಹಾಂ, ನೈ ಕನ್ನಡ.
ಏನೂ ಇಲ್ಲ, ವಿಡಿಯೋ ತೋರ್ಸಕ್ಕಾಗಲ್ಲ. ನೀವ್ ಹೇಳಿದ್ರೆ
नहीं करेगा,
ಇರಿ ಸರ್, ಇರಿ ಸರ್, ನೈ ಕನ್ನಡ,
नहीं करेगा, क्या करेगा?
ಕನ್ನಡದಲ್ಲಿ ಮಾತಾಡು. ಇಲ್ಲ ತಿಕ್ಕಂಬಿಸ್ಕೊಂಡು ನಡಿ ಆ ಕಡೆ,
नहीं करेगा, क्या करेगा?
ಈ ಗಣೇಶ್ ಏನೋ ಏನೋ.
ನಡಿ ಆ ಕಡೆ.
ಇದನ್ನ ಫಸ್ಟ್ ಬಂದ್ ಮಾಡ್ರಿ, ಆಮೇಲೆ ಪರ್ಮಿಷನ್ ಇದೆ.
वीडियो बना के परमिशन चला।
Sir, sir, don't touch.
ಏಯ್, ಕೈ ಇಳ್ಸೋ, ಕೈ ಇಳ್ಸೋ ಫಸ್ಟು.
ನೀವು ವಿಡಿಯೋ ಮಾಡೋದು ಬೇಡ,
ಏ, ನಾನು ವಿಡಿಯೋ ಮಾಡಿಲ್ಲ.
ಮಾಡ್ತಾ ಇಲ್ಲ ಇಲ್ಲಿ ನೋಡ್ರಿ.
वीडियो मार रहे ಫಸ್ಟ್ ಕನ್ನಡದಾಗ ಮಾತಾಡು.
ಏಯ್,
ಏನು ಹೇಳಿ ನೀನು?
ಒಳಗೆ ನೋಡಿ ನೀವು.
ಮಾತಾಡ್
ಒಳಗೆ
काम करो इधर नहीं।
ಕನ್ನಡದಲ್ಲಿ ಮಾತಾಡಿ ಫಸ್ಟ್ ರೀ, ಕನ್ನಡ ಕಲ್ತ್ಕೊಂಬರ್ರಿ.
वीडियो मत करो, video
Sir
ನೀಚೆ ಡಲ್, ಕೆಳಗೆ ಇಳ್ಸಪ್ಪ ಕೈ.
मत करो,
ನಾನು
ಏನು ನೀನು
आप नीचे करो,
ಮಾತಾಡ್ತಾ ಇದ್ದೀನಿ.
ಕೆಳಗೆ ಇಳ್ಸಪ್ಪ ಕೈ.
आप
ಆಫೀಸ್ ಒಳಗಡೆ ವಿಡಿಯೋ
ಏನು
नीचे करो।
ತೆಗೆದ್ರೆ ನಾನು ಅದು ಹೈಯರ್
ಏನು
ಅವನು
ಆಫೀಸರ್
ಎಲ್ಲಿ ಬಂದ್ಬಿಟ್ಟು ಏನು
ಮಾಡಿ ಸರ್ ಧೈರ್ಯವಾಗಿ.
ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ಅಷ್ಟೇ.
ಮಾತಾಡ್ತಾ ಇರೋದು?
ಸರ್, ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ,
ए बात कर रहे हैं,
ನಿಮ್ಮ
ಡೀಟೇಲ್ಸ್ ಮಾಡಿ.
क्या ड्यूटी कर रहे हैं?
ಏಯ್, ಪೊಲೀಸ್ಕೋ ಫೋನ್ ಕರ್ರೆ.
ಏಯ್, ನಿಧಾನಕ್ಕೆ ಮಾತಾಡಪ್ಪ, ಏನು ಹೊಡಿತೀಯಾ?
ಅಲ್ಲಲ್ಲ, ಎಷ್ಟು ಸಲ ನಾನು ಹೇಳೋದು?
ಪೇಷಂಟ್ ಹೆಂಗೆ ಕರ್ಕೊಂತೀನಿ? ಪೇಷಂಟ್ ಹೆಂಗೆ ಕರ್ಕೊಂತೀಯ? ಪೇಷಂಟ್ ಏನು ಹೊಡಿತೀಯಾ? ಪೇಷಂಟ್ಗಳನ್ನ ಏನು ಏ ಅಂತ ಇದೆಯಾ?
वीडियो मत करो, बात करना आराम से, पेमेंट के जाना, इतना काम है।
ಮರ್ಯಾದೆ ಕೊಟ್ಟು ಮಾತಾಡೋ. ಏ, ಮರ್ಯಾದೆ ಕೊಟ್ಟು ಮಾತಾಡೋ. ಏ ಎಲ್ಲ ಮಾತಾಡ್ಬೇಡು, ಮರ್ಯಾದೆ ಕೊಟ್ಟು
ಎಷ್ಟು ನಾವು ನಿಮ್ಗೆ ಎಷ್ಟು ಸಲ ಹೇಳ್ತೀವಿ ವಿಡಿಯೋ
अपना ड्यूटी है।
ಮಾತಾಡೋ. ಇಷ್ಟೊತ್ತು ನಾವು ಕ್ಲೀನಾಗಿ ಮಾತಾಡ್ತಾ ಇದ್ವಲ್ಲ, ಮರ್ಯಾದೆ ಕೊಟ್ಟು ಮಾತಾಡೋ.
ತೆಗಿಯಂಗಿಲ್ಲ ಅಂತೇಳಿ.
सोले में बात करो, वीडियो क्यों कर रहे हैं?
ಏಯ್, ನನಗೆ ಅಧಿಕಾರ ಐತೆ, ನನಗೆ ನನ್ನ ಪ್ರೆಸ್ಸು ನಾನು,
ನಾನು ಕನ್ನಡ ಮಾತಾಡೋದ ಕೇಳ್ತಾ ಇದ್ದೀನಪ್ಪ
जो भी है
ನನಗೆ ಅಧಿಕಾರ
ನೀನು?
उधर ही ये हॉस्पिटल है,
ಐತೆ, ನನಗೆ ಅಧಿಕಾರ ಐತೆ.
ಹಾ
सोले में बात करना, पेमेंट लेके जाना, इतना काम है।
ಸ್ವಾಮಿ, ನಿಮಗೆ ಅಧಿಕಾರ ಇದೆ, ಬೆಲೆ ಕೊಟ್ಟು ನಾವು ನಿಮಗೆ ಮಾತಾಡ್ತಾ ಇದ್ದೀವಿ.
ಏ, ಕನ್ನಡದಲ್ಲಿ ಮಾತಾಡೋ. ಕರ್ನಾಟಕ ಇದು, ಕರ್ನಾಟಕ ಇದು, ಕನ್ನಡದಲ್ಲಿ ಮಾತಾಡು.
ವಿಡಿಯೋ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ.
ಹಾಂ
हिंदी में हिंदी बात करो,
ಇದು ಏನೋ ಕ್ಯಾ ಕರೇಗ ಅಂತ ಕೇಳ್ತಾವನ ಇರೋ.
ಇಲ್ಲ ಇಲ್ಲ ನೋಡ್ರಿ,
ಹಾಂ, ನಡಿ ಆ ಕಡೆ.
ಕ್ಯಾ ಕರೇಗ ಆವೋ.
ಫಸ್ಟ್ ಇದನ್ನ ಬಂದ್ ಮಾಡ್ರಿ ಅಣ್ಣ.
ಏನು ಹೊಡೆಯಕ್ಕೆ ಬರ್ತೀಯಲ್ಲ, ಹೊಡೆಯಕ್ಕೆ ಬರ್ತೀಯಲ್ಲ ಎಲ್ಲರನ್ನು?
ರೀ, ಫಸ್ಟ್ ಇದನ್ನ ಬಂದ್ ಮಾಡ್ರಿ ನೀವು, ಆಮೇಲೆ ನಮ್ಮ ಹತ್ರ ಮಾತಾಡ್ರಿ.
ಏ ಇಲ್ಲ,
ಇಲ್ಲ ಸರ್, ಹೇಳಿ.
ಇದನ್ನ ಬಂದ್ ಮಾಡ್ರಿ.
ಲೀಗಲ್.
ಸರ್, ನೀವೇ ಆಚೆ ಬಂದು ಆ ಡಾಕ್ಯುಮೆಂಟ್ಸ್ ತೋರಿಸ್ಬಿಡಿ, ವಿಡಿಯೋ ಮಾಡ್ಕೊಂಡು
ಆಚೆ ಕಡೆನೇ ಬನ್ನಿ, ಆಚೆ ಕಡೆನೇ.
ಇಲ್ಲ ಇಲ್ಲ, ವಿಡಿಯೋ ಮಾಡಂಗೇ ಇಲ್ಲ.
ಹೋಗ್ತೀವಿ ನಾವು.
ವಿಡಿಯೋ ನಮ್ ಜಾಗದಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ ರೀ.
ತೋರಿಸ್ರಿ, ಅದು ನಮ್ದದು ಡಾಕ್ಯುಮೆಂಟು, ನಮ್ಮ ಸಮರಿ, ನಮ್ಮ ಪೇಷಂಟ್ ನಾವು ಕೇಳ್ತಾ ಇದ್ದೀವಿ.
ನಿಮ್ ಜಾಗಕ್ಕೆ ಬನ್ನಿ ಮಾತಾಡಿ, ಬನ್ನಿ ಮಾತಾಡಿ, ವಿಡಿಯೋ ಬನ್ನಿ ಮಾತಾಡಿ, ಬನ್ನಿ ಸರ್ ಬನ್ನಿ.
ಕೇಳ್ತಾ ಇರೋದನ್ನ ಕೊಡಿ. ನಾವು ಬಿಲ್ ಕಟ್ಟೋರು, ನಾವು ಬಿಲ್ ಕಟ್ಟೋರ್ರಿ, ನಮಗೆ ತೋರಿಸ್ರಿ.
ನಿಮಗೆ ತೋರಿಸ್ತೇವೆ.
ಹಾಂ, ತೋರಿಸ್ರಿ, ಸಮರಿ ತೋರಿಸ್ರಿ.
ವಿಡಿಯೋ ಮಾಡಂಗಿಲ್ಲ ರೀ ಇಲ್ಲಿ.
ನಿಮ್ಮ ತೋರಿಸ್ಬೇಡ್ರಿ ನಮಗೆ ವಿಡಿಯೋ.
ಸಮ್ಮರಿನೇ ನನ್ನ ಕೈಯಲ್ಲಿರೋದು.
ಹಾಂ, ಸಮರಿ ತೋರಿಸ್ರಿ, ಸಮರಿ ನಮಗೆ ಬೇಕು.
ವಿಡಿಯೋ ಆಫ್ ಮಾಡ್ಬಿಟ್ಟು ಬಾ
ನಾವು ಕಟ್ಟೋರೆ ಬಿಲ್ಲು, ನಾವು ವಿಡಿಯೋ ಏನಾದರೂ ಮಾಡ್ಕೊತೀವಿ, ಏನಾದರೂ ಮಾಡ್ಕೊತೀವಿ.
ಬಾ, ಸೈಡ್ ಬಾ. ಕೈಯ ಕೆಳಗಡೆ ಬೇರೆ
ಅಣ್ಣ, ನೀನ್ ಬರೋಣ ಈ ಕಡೆ.
ಎಲ್ಲೋ
अपना ड्यूटी है,
ಇಲ್ಲೆಲ್ಲ ಮಾತಾಡ್ಬೇಡಪ್ಪ ನೀನು, ಏನಾನ ಇದ್ರೆ ಹೋಗು ಬೇರೆ ಕಡೆ.
ಎಲ್ಲರೂ ಸಂಬಳ ಕೊಡೋದು, ಎಲ್ಲ ಅನ್ನನೇ
आराम से कर रहे हैं, इधर वीडियो कर रहे हैं।
ಯೂನಿಫಾರ್ಮ್ ಎಲ್ಲಿದೆ ಹೇಳಪ್ಪ.
ತಿನ್ನೋದು, ಏನ್ ತಿನ್ನಲ್ಲ, ಅನ್ನನೇ ತಿನ್ನೋದು.
ಯೂನಿಫಾರ್ಮ್ ಹಾಕೊಂಡು ಮಾತಾಡು, ಕೇಳ್ತೀನಿ. ಯೂನಿಫಾರ್ಮ್ ಹಾಕು ಫಸ್ಟು. ಯೂನಿಫಾರ್ಮ್ ಇಲ್ದರ ಮಾತಾಡ್ತಾ ಇದ್ದಾನ ಅವನು.
ನೋಡಿ ವೀಕ್ಷಕರೇ, ಇಲ್ಲಿ ನಾವೇನಾದ್ರು ಪ್ರಶ್ನೆ ಮಾಡಕ್ ಬಂದ್ರೆ ನಮ್ಮ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಮಾಡ್ತಾ ಇದ್ದಾರೆ.
घंटा भी नहीं करता है.
ಹೊಡಿಯಕ್ ಬರ್ತಾನೆ ಒಳಗಡೆ, ನೀನು ಮಾತಾಡೋಂಗಿಲ್ಲ, ಒಳಗಡೆ ವಿಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮನ್ನೇ ಹೊಡಿಯಕ್ ಬರ್ತಾರೆ. ನಾವಿಲ್ಲಿ ಪ್ರಶ್ನೆ ಮಾಡಿರೋ ವಿಚಾರ ಏನು, ಒಬ್ಬ ಹುಡುಗನಿಗೆ ಸಣ್ಣದಾಗಿ ಗಾಯ ಆಗೈತೆ. ಆ ಗಾಯದ ವಿಚಾರವಾಗಿ 86,000 ಚಿಲ್ಲರೆ ಬಿಲ್ ಮಾಡಿದ್ದಾರೆ. ಅದು ಮಾಮೂಲಿ ಮೆಡಿಕಲ್ಗೆ ಹೋದ್ರೂ ಒಂದು 100 ರೂಪಾಯಲ್ಲಿ ಕ್ಲಿಯರ್ ಆಗೋಂಥದ್ದು. ಅವ್ನಿಗೆ ಏನೇನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಮೆಡಿಸಿನ್ ಕೊಟ್ಟಿದ್ದಾರೆ, ಇದನ್ನೆಲ್ಲ ಪ್ರಶ್ನೆ ಮಾಡಿದ್ದಕ್ಕೆ ಯಾವುದು ರಿಪೋರ್ಟ್ ಕೊಡಲ್ವಂತೆ, ಏನು ಕೊಡಲ್ವಂತೆ. ಅದಕ್ಕೆ ಇವರು ನಮ್ಮ ಮೇಲೆ ದಬ್ಬಾಳಿಕೆಗಳು ಮಾಡಿ ನಮ್ಮ ಮೇಲೆ ದೌರ್ಜನ್ಯಗಳು ಮಾಡ್ತಾಯಿದ್ದಾರೆ. ಯಾರಿಗೋ 112ಗೆ ನಾವು ಕಾಲ್ ಮಾಡಿ ಪೊಲೀಸ್ನವ್ರ ಕರೆಸ್ತಾರೆ, ಕರೆಸ್ಲಿ, ನಮಗೂ ಅದೇ ಬೇಕಾಗಿರೋದು. ಮತ್ತು ಈ ಹುಡುಗನಿಗೆ ಜಾಸ್ತಿ ದೊಡ್ಡದಾಗೇನು ಗಾಯ ಆಗಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಮೇಲೆ ಲೇಯರ್ ಮಾತ್ರ ಕಿತ್ತೋಗಿದೆ.
ಇದಕ್ಕೆ 86,000 ಬಿಲ್ಲು. ಇದಕ್ಕೆ ಯಾವುದೇ ರೀತಿ ರೆಸಿಪ್ಟುಗಳಿಲ್ಲ, ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಟ್ಟಿರುವಂಥ ಬಿಲ್ಲುಗಳಿಲ್ಲ, ಏನೂ ಇಲ್ಲ. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಇವು ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಹಿಂದಿಯಲ್ಲಿ ನಮ್ಮನ್ನು ಕ್ಯಾಕರ್ರೆ ಕ್ಯಾಕರ್ರೆ ಅಂತ ಹೇಳ್ಬಿಟ್ಟು ನಮ್ಮಗಳ ಮೇಲೆ ಕೈ ಮಾಡುವಂಥ ನಿಟ್ಟಿನಲ್ಲಿ ಇವನು ದೌರ್ಜನ್ಯ ದಬ್ಬಾಳಿಕೆಗಳನ್ನ ಮಾಡಿದ್ದಾನೆ. ನಾವು ಇದಕ್ಕಿಂತ ಮುಂಚೆ ಎಲ್ಲ ಕೂಲಾಗಿ ಕೂಲಂಕುಷವಾಗಿ ಮಾತಾಡ್ತೀವಿ. ರೌಡಿಗಳನ್ನ ಕರೆಸಿ, ಯಾರೋ ಹಿಂದಿಗರನ್ನ ಕರೆಸಿ ನಮ್ಮ ರಾಜ್ಯಕ್ಕೆ ಹಿಂದಿಗರ ಕೈಯಲ್ಲಿ ನಮ್ಮನ್ನು ಒಡೆಯೋ ರೀತಿಯಲ್ಲಿ ದಬ್ಬಾಳಿಕೆಗಳು ಮಾಡ್ತಾರೆ ಈ ಹಾಸ್ಪಿಟ್ಲಲ್ಲಿ. ಕನ್ನಡ ಮಾತಾಡಲ್ವಂತೆ, ಅವನು ಹಿಂದಿಯಲ್ಲೇ ಮಾತಾಡ್ತಾನಂತೆ, ಕನ್ನಡ ಬರಲ್ವಂತೆ ಅವನಿಗೆ. ನನ್ನ ಹತ್ರ ಪೂರ್ತಿ ವಿಡಿಯೋ ಇದೆ, ಅದು ನಮ್ಮ ಸಾಗರ್ ಅವರು ಮಾಡ್ಕೊಂಡಿದ್ದಾರೆ, ಪೂರ್ತಿ ತೋರಿಸ್ತೀನಿ ಈ ಏನೆಲ್ಲ ದಬ್ಬಾಳಿಕೆ ಮಾಡಿದಾರಂತ. ಸಂದೀಪ್ ಅಣ್ಣ ಫೋನ್ ಮಾಡು.